ನಮಸ್ಕಾರ ಸ್ನೇಹಿತರೆ, TSR Creative Craftಗೆ ಸ್ವಾಗತ. ನಾನು ಈ ದಿನ ನಿಮಗೆ ಒಂದು ಹೊಸ ಗೆಜ್ಜೆ ವಸ್ತ್ರ ತೋರಿಸ್ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. 2 ಇಂಚಿನ ಕಾರ್ಡ್ಗೆ ಹತ್ತಿ ಎಳೆನ 4 ಸುತ್ತು ಸುತ್ತುವುದು. ನೋಡಿ, ಈಗ ಸುತ್ತಿ ಆಯಿತು. ಎಕ್ಸ್ಟ್ರಾ ದಾರ ಎಲ್ಲ ಎಳೆ ಎಲ್ಲ ಕಟ್ ಮಾಡಿ ನೋಡಿ. ಈಗ 4 ಸುತ್ತು ಸುತ್ತಿದ್ರಲ್ಲಿ ನೋಡಿ ಹೀಗೆ ಹೀಗೆ ಆ ಕಡೆಗೆ 2 ಎಸಳು ಈ ಕಡೆಗೆ ಎಸಳು ಬರುವ ಹಾಗೆ ಹೀಗೆ ಹಿಡ್ಕೋಬೇಕು. ನೋಡಿ ವಿಡಿಯೋ ಸರಿಯಾಗಿ. ಈ ಬಲಭಾಗದ ಎಳೆನ ಎಡಭಾಗದ ಎಳೆ ಮೇಲೆ ಹೀಗಿಟ್ಟು ಎಡಭಾಗದ ಈ ಎಳೆನ ಮಧ್ಯಕ್ಕೆ ಹೀಗೆ ತರಬೇಕು. ಬಲಭಾಗದ ಎಳೆನ ಎಡಭಾಗದ ಎಳೆಯ ಕೆಳಭಾಗದಿಂದ ಹೀಗೆ ತರಬೇಕು. ಈಗ ಎರಡು ಮಧ್ಯಕ್ಕೆ ಬಂದಿದೆ. ಈಗ ಇಲ್ಲಿ ಒಂದನ್ನು ಆ ಕಡೆ ಒಂದನ್ನು ಈ ಕಡೆ ತಗೋಬೇಕು. ಆಮೇಲೆ ಇಲ್ಲಿ ಇರುವ ಎಳೆನ ಇಲ್ಲಿ ಈ ಎಳೆಯ ಕೆಳಭಾಗದಿಂದ ಹೀಗೆ ತಂದು ಈ ಎಳೆನೂ ಇಲ್ಲಿ ಹೀಗೆ ಮೇಲ್ಭಾಗದಿಂದ ತಂದು ಮಧ್ಯದಲ್ಲಿ ಸಂತ ತಗಡು ಹಾಕಬೇಕು. ನಾನಿಲ್ಲಿ ಹಸಿರು ಬಣ್ಣ ಸಂತ ತಗಡು ಹಾಕಿದ್ದೀನಿ, ಹಾಕ್ತಾಯಿದ್ದೀನಿ. ಇಲ್ಲೂ ಅಷ್ಟೇ. ಹೀಗೆ ಎಡಭಾಗದ ಎಳೆ ಮೇಲೆ ಬಲಭಾಗದ ಎಳೆ ಹೀಗೆ ಇಟ್ಕೋಬೇಕು. ಇದನ್ನು ಮೇಲ್ಭಾಗದಿಂದ ಹೀಗೆ ತರೋದು, ಇದನ್ನು ಕೆಳಭಾಗದಿಂದ ಹೀಗೆ ತಂದು ಮಧ್ಯದಲ್ಲಿ ಆ ಕಡೆಗೆ ಈ ಕಡೆಗೆ ಆಗುತ್ತೆ. ಈಗ ಆ ಕಡೆ ಈ ಕಡೆ ಆಗಿದ್ದನ್ನು ಮಧ್ಯಕ್ಕೆ ತರಬೇಕು. ಹೀಗೆ ಇದನ್ನು ಕೆಳಭಾಗದಿಂದ ಈ ಕಡೆ ಇದನ್ನು ಮೇಲ್ಭಾಗದಿಂದ ಹೀಗೆ ತಂದು ಇಲ್ಲಿ ಸಂತ ತಗಡು ಹಾಕಬೇಕು.
ನಿಮಗೆ ವಿಡಿಯೋ ಅರ್ಥ ಆಗಿದೆ ಅನ್ಕೊಂತೀನಿ. ಬೇಕಾದರೆ ಇನ್ನೂ ಒಂದು ತೋರಿಸ್ತೀನಿ ನೋಡಿ. ಈಗ ಸರಿಯಾಗಿ ಹೀಗೆ ಒಂದು ಎಳೆ ಮೇಲೆ ಇನ್ನೊಂದು ಎಳೆನ ಹೀಗೆ ಇಟ್ಕೋಬೇಕು. ಇಟ್ಕೊಂಡು ಇದನ್ನು ಮೇಲ್ಭಾಗದಿಂದ ಹೀಗೆ ತರಬೇಕು. ಈ ಎಳೆನ ಹೀಗೆ ಕೆಳಭಾಗದಿಂದ ಹೀಗೆ ತರಬೇಕು. ತಂದು ಇಲ್ಲಿ ಮಧ್ಯದಲ್ಲಿ ಎಡಕ್ಕೆ ಬಲಕ್ಕೆ ಈ ಥರ ತಗೊಂಡೋಗಬೇಕು. ಈಗ ಈ ಎಳೆನ ಇಲ್ಲಿ ಇದು ಮೇಲ್ ಬಂದಿರೋದ್ರಿಂದ ಇದನ್ನು ಕೆಳಭಾಗದಿಂದ ಹೀಗೆ ಮಧ್ಯಕ್ಕೆ ತರಬೇಕು, ಇದನ್ನು ಮೇಲ್ಭಾಗದಿಂದ ಮಧ್ಯಕ್ಕೆ ತರಬೇಕು. ಈ ಥರ ಇಲ್ಲಿ ಇಲ್ಲೂ ಅಷ್ಟೇ ನೋಡಿ, ಇದು ಸರಿಯಾಗೇ ಇದೆ. ಇದನ್ನು ಮೇಲ್ಭಾಗದಿಂದ ಹೀಗೆ ತರೋದು, ಇದನ್ನು ಕೆಳಭಾಗದಿಂದ ಹೀಗೆ ತಂದು ಇದನ್ನು ಮೇಲ್ಭಾಗದಿಂದ ಇದನ್ನು ಕೆಳಭಾಗ. ಈ ರೀತಿ ಇದನ್ನು ಜಾಯಿಂಟ್ ಮಾಡಿದ್ದು ಒಂದಕ್ಕೊಂದು ಇಲ್ಲಿ ಜಾಯಿಂಟ್ ಮಾಡಬೇಕು ನೋಡಿ. ಹೀಗೆ ನಾನಿಲ್ಲಿ ಜಾಯಿಂಟ್ ಮಾಡಿದಲ್ಲಿಗೆ ಹಳದಿ ಸಂತದ ತಗಡು ಹಾಕಿದ್ದೀನಿ ನೋಡಿ.
ನಾನು ಈಗಾಗಲೇ ಹಾರ ಮಾಡಿದ್ದೀನಿ ನೋಡಿ, ಒಂದಕ್ಕೊಂದಕ್ಕೆ ಜಾಯಿಂಟ್ ಮಾಡಿ ಈ ಥರ ಹಾರ ಮಾಡಿದ್ದೀನಿ. ಈ ಥರ ಇದು 2 ಇಂಚಿನ ಕಾರ್ಡ್ಗೆ 10 ಸುತ್ತು ಸುತ್ತಿ ಈ ಥರದ ಹೂ ಮಾಡಿರೋದು. ಉಳಿದವೆಲ್ಲ ಇದೇ ರೀತಿ ಜಾಯಿಂಟ್ ಮಾಡಿರೋದು. ನಾನಿಲ್ಲಿ ಹಸಿರು ಕಲರ್ ಸೀಕ್ವೆನ್ಸ್ ಇಟ್ಟಿದ್ದೀನಿ, ನೀವು ಯಾವ ಕಲರ್ ಬೇಕಾದ್ರೂ ಇಡ್ಬೋದು. ನೋಡಿ, ಇಲ್ಲಿ 10 ಸುತ್ತು ಸುತ್ತಿ ಅರ್ಧ ಹೂವು ಇಲ್ಲಿ ಇದಕ್ಕೆ ನೋಡಿ, ಇಲ್ಲಿ ಸೇರಿಸಿ ಹಳದಿ ಬಣ್ಣದ ಅಂತ ತೆಗೆದು ಹಾಕೋದು. ಇಲ್ಲೂ ಅಷ್ಟೇ. ನೋಡಿ ಇಲ್ಲಿ ಈಗ ಮಧ್ಯಕ್ಕೆ ಪದಕಕ್ಕೆ ಅದೇ ರೀತಿಯ ಒಂದು ಹೂವು ಮಾಡಿದ್ದೀನಿ. ಇದನ್ನು ನಾನಿಲ್ಲಿ ಹೀಗೆ ಹೀಗೆ ನೋಡಿ ಸ್ನೇಹಿತರೆ, ಈಗ ಈ ಥರ ಕಾಣುತ್ತೆ. ಇಲ್ಲಿ ಮಧ್ಯದಲ್ಲಿ ಹಸಿರು ಬಣ್ಣದ ಸೀಕ್ವೆನ್ಸ್ ಇಟ್ಟಿದ್ದೀನಿ. ಹಾರ ಈ ಥರ, ಇದು ಹಾರ ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ಮಾಡಿ ನಿಮ್ಮ ಸ್ನೇಹಿತರಿಗೂ ಕಲಿಸ್ಕೊಡಿ. ಇಷ್ಟು ಹೊತ್ತು ನನ್ನ ವಿಡಿಯೋ ಗಮನಿಸಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.